ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಹಾಸನ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಹಿನ್ನೆಲೆಯಲ್ಲೇ ಒಂದು Pendrive ಹಾಗೂ ಅದರಲ್ಲಿರುವ ಕೆಲವು ಅಶ್ಲೀಲ ವಿಡಿಯೋಗಳ ವಿಚಾರ ಗುಸುಗುಸು ಪಿಸು ಪಿಸು ಅಂತ ಚರ್ಚೆ ಆಗ್ತಾ ಇದೆ. ಇದೇನು ಮುಖ್ಯವಾಹಿನಿಯಲ್ಲಿ ಬಹಿರಂಗವಾಗಿ ದೊಡ್ಡ ಚರ್ಚೆ ಆಗ್ತಿದೆ ಅಂತ ನಾನು ಹೇಳೋದಿಲ್ಲ, ಆದರೆ ತೆರೆಮರೆಯಲ್ಲಿ ನೆರಳಿನಲ್ಲಿ ಹೇಳಿದ್ನಲ್ಲ, ಗುಸುಗುಸು ಪಿಸು ಪಿಸು ಚರ್ಚೆ ಆಗ್ತಾ ಇದೆ. ಅಷ್ಟೇ ಅಲ್ಲ, ಆ Pendrive ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೆಲವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅಂದರೆ ಹೋಗಿ ಕೈ ಕೊಡೋದಲ್ಲ, ಹೋಗಿ ಜನಸಂದಣಿ ಇರುವ ಜಾಗದಲ್ಲಿ ಸುರಿದು ಬಂದ್ಬಿಡೋದು, ಜನರ ತಗೋಬೇಕು, ಅದರಲ್ಲಿ ಏನಿದೆ ಅಂತ ನೋಡಬೇಕು. ಈ ರೀತಿಯ ಪ್ರಯತ್ನಗಳು ನಡೀತಾ ಇದೆ ಅನ್ನೋದು ಒಂದು ಚರ್ಚೆ. ಎರಡನೇದು, ಕೆಲವು ಸ್ಕ್ರೀನ್ಶಾಟ್ಗಳನ್ನ ವೈರಲ್ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ಇನ್ನೊಂದು ಚರ್ಚೆ. ಇದು ಹಾಸನ ಜಿಲ್ಲೆಯ ಓರ್ವ ಯುವ ರಾಜಕಾರಣಿಗೆ ಸಂಬಂಧಪಟ್ಟಿದ್ದು ಅನ್ನುವಂಥದ್ದು. ಇದನ್ನು ಯಾಕೆ ಮುಖ್ಯವಾಹಿನಿಯಲ್ಲಿ ಯಾರು ಚರ್ಚೆ ಮಾಡ್ತಾ ಇಲ್ಲ? ಏನಿದೆ ಆ ಪೆನ್ ಡ್ರೈವಲ್ಲಿ? ಯಾರ್ಯಾರಿಗೆ ಸಂಬಂಧಪಟ್ಟಂಥ ವಿಡಿಯೋ ಅದು? ಯಾವ ಸ್ಕ್ರೀನ್ಶಾಟ್ ಅದರಲ್ಲಿ ಶೇರ್ ಆಗ್ತಾ ಇದೆ? ಅಸಲಿಗೆ ನಡೀತಿರೋದು ಏನು? ಏನಿದು ರಾಜಕೀಯ? ಅವೆಲ್ಲವನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಆದರೆ ನಿಮಗೆ ಗೊತ್ತಿರಲಿ, ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೋರ್ಟ್ನ ಒಂದು ಸ್ಟೇ ಇದೆ. ಇದನ್ನು ಎಲ್ಲೂ ಕೂಡ ಪ್ರಸಾರ ಮಾಡೋ ಹಾಗಿಲ್ಲ ಅನ್ನುವಂಥ ಸ್ಟೇ ಇದೆ. ಆ ಹಿನ್ನೆಲೆಯಲ್ಲಿ ಯಾರು ಕೂಡ ಇದನ್ನು ಚರ್ಚೆ ಮಾಡ್ತಾ ಇಲ್ಲ, ಪ್ರಸಾರ ಮಾಡ್ತಾ ಇಲ್ಲ, ಅಥವಾ ಸ್ಕ್ರೀನ್ಶಾಟ್ಗಳು ಕೂಡ ಯಾರು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಕೋರ್ಟ್ನ ಸ್ಟೇ ಇದೆ, ಈ ಹಿಂದೆನೇ ಸ್ಟೇ ತೆಗೆದುಕೊಂಡಿದ್ರು. ಇದು ಒಂದು ವಿಷಯ. ಇನ್ನೊಂದು ಲೆಟರ್ ಕೂಡ ಲೀಕ್ ಆಗಿದೆ. ತುರ್ತು ರಹಸ್ಯ ಪತ್ರ ಅನ್ನುವಂಥ ಹೆಡ್ಡಿಂಗ್ ಇರುವಂಥ ಒಂದು ಪತ್ರ ಕೂಡ ಲೀಕ್ ಆಗಿದೆ. ಆ ಪತ್ರದಲ್ಲಿ ಏನಿದೆ ಅನ್ನೋದನ್ನು ಹೇಳ್ತೀನಿ ನೋಡಿ. ಮೊದಲನೇದಾಗಿ ಈ Pendrive ವಿಷಯ ಹೊರಗೆ ಬಂದಿದ್ದು ಹೇಗೆ ಅಂದರೆ, ಹಾಸನದ ಒಂದು ಸಂಜೆ ಪತ್ರಿಕೆ ಸತ್ಯದ ಹೊನಲು ಅಂತೇಳಿ ಅದರಲ್ಲಿ ಒಂದು ವರದಿ ಪ್ರಕಟ ಆಗುತ್ತೆ. ಅಸಹ್ಯಕರ ವಿಡಿಯೋ Pendrive ಭೂತ ಅಂತೇಳಿ ಹೆಡ್ಲೈನ್ನಲ್ಲಿ ಒಂದು ವರದಿ ಪ್ರಕಟ ಆಗುತ್ತೆ. ಅದರಲ್ಲಿ ಈ ರೀತಿ Pendrive, ಅದರಲ್ಲಿರುವಂಥ ಅಶ್ಲೀಲ ವಿಡಿಯೋಗಳು, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರುವಂಥದ್ದು, ಇವೆಲ್ಲವನ್ನು ಕೂಡ ಅವರು ವಿವರಿಸ್ತಾ ಹೋಗ್ತಾರೆ. ಅಲ್ಲೂ ಕೂಡ ಎಲ್ಲೂ ಆ ಸ್ಕ್ರೀನ್ಶಾಟ್ ಆಗಲಿ, ವಿಡಿಯೋ ತುಣುಕಾಗಲಿ, ಅದರ ಫೋಟೋ ಆಗಲಿ, ಅಥವಾ ಆ ರಾಜಕಾರಣಿಯ ಹೆಸರಾಗಲಿ ಯಾವುದನ್ನು ಕೂಡ ಮೆನ್ಷನ್ ಮಾಡೋದಿಲ್ಲ. ಯಾಕಂದರೆ ನಾನು ಈಗಾಗಲೇ ಹೇಳಿದಾಗೆ ಕೋರ್ಟ್ನ ಸ್ಟೇ ಇದೆ, ತಡೆಯಾಜ್ಞೆ ಇದೆ. ಈಗ ಅಂತಹ ವಿಡಿಯೋಗಳಿರುವಂತಹ ಪೆನ್ ಡ್ರೈವ್ನ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಜನರ ಕೈಗೆ ಮುಟ್ಟಿಸುವ ಮೂಲಕ ಅದನ್ನೂ ಸಹ ಚುನಾವಣೆಯ ಗೆಲುವಿಗಾಗಿ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನುವಂಥ ಆಪಾದನೆ ಕೂಡ ಕೇಳಿಬಂದಿದೆ. ನಂಬರ್ 1. ನಂಬರ್ 2, ಕಳೆದ ವಿಧಾನಸಭಾ ಚುನಾವಣೆ 10 ತಿಂಗಳ ಹಿಂದೆ ನಡೀತಲ್ಲ, ಅದರಲ್ಲಿ ಹೊಳೆನರಸೀಪುರದಿಂದ BJP ಅಭ್ಯರ್ಥಿ ಆಗಿದ್ದಂತಹ ದೇವರಾಜೇಗೌಡ ಅಂತ ಅವರು BJP ರಾಜ್ಯಾಧ್ಯಕ್ಷರಾಗಿರುವಂಥ BY Vijayendra ಅವರಿಗೆ ಬರೆದಂಥ ಒಂದು ತುರ್ತು ರಹಸ್ಯ ಪತ್ರ ಅದು ಕೂಡ ಲೀಕ್ ಆಗಿದೆ. ಅದರಲ್ಲೇನಿದೆ ಅಂದರೆ, ಇದೇ ವಿಷಯನ ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ. ನಂಬರ್ 1, JDS ಜೊತೆ ಮೈತ್ರಿ ಮಾಡಿಕೊಳ್ಳೋದ್ರ ವಿಚಾರವಾಗಿ ಒಂದು ಆರೋಗ್ಯಕರ ತೀರ್ಮಾನ ತೆಗೆದುಕೊಳ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಬರೆದಿರುವಂಥ ಪತ್ರ, ಮೇನ್ ಕಂಟೆಂಟ್ ಅದು. ಅದರಲ್ಲಿ ಅವರು ಬರೀತಾರೆ, ಭಾರತೀಯ ಜನತಾ ಪಕ್ಷ ತಮ್ಮ NDA ಮೈತ್ರಿಕೂಟಕ್ಕೆ ಕರ್ನಾಟಕ ರಾಜ್ಯದಲ್ಲಿರುವ ಪ್ರಾದೇಶಿಕ ಪಕ್ಷವಾದ ಜಾತ್ಯತೀತ ಜನತಾದಳವನ್ನು ಸೇರ್ಪಡೆ ಮಾಡಿಕೊಳ್ಳುವಾಗ ಎಚ್ಚರ ವಹಿಸಿ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಪಾಲನೆ ಮಾಡಿ ಆರೋಗ್ಯಕರ ತೀರ್ಮಾನ ಕೈಗೊಳ್ಳುವ ಬಗ್ಗೆ ಕೇಂದ್ರದ ನಾಯಕರಿಗೆ ವರದಿ ನೀಡುವ ಕುರಿತು ಮನವಿ ಅನ್ನುವಂಥ ಹೆಡ್ಡಿಂಗಲ್ಲಿ ಈ ಪತ್ರವನ್ನು BJP ರಾಜ್ಯಾಧ್ಯಕ್ಷರಿಗೂ ಕಳಿಸಿದ್ದಾರೆ, BJP high command ನಾಯಕರಿಗೂ ಕೂಡ ಕಳಿಸಿದ್ದಾರೆ. ಅದರಲ್ಲಿ ಇಂಥದ್ದೊಂದು ವಿಡಿಯೋ ಇದೆ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. 2000ಕ್ಕೂ ಹೆಚ್ಚು ವಿಡಿಯೋ ತುಣುಕುಗಳಿವೆ ಅನ್ನೋದೆಲ್ಲ ವಿಚಾರ. ಸೊ ಆ ಹಿನ್ನೆಲೆಯಲ್ಲಿ ಇದೇ ಸಂದರ್ಭದಲ್ಲಿ ಅಲ್ಲಿ Pendrive ವಿಷಯ ಚರ್ಚೆ, ಈ ಕಡೆ ಅದೇ ಸಂದರ್ಭದಲ್ಲಿ ಈ ಪತ್ರ ಕೂಡ ಲೀಕ್ ಆಗಿರೋದು ಸಹಜವಾಗಿ ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿದೆ. ಈಗ ಬರ್ತಿರೋ ಮಾತು ಮತ್ತೊಂದೇನೆಂದರೆ, ಅದೇ ದೇವರಾಜೇಗೌಡರು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಪ್ರೆಸ್ ಮೀಟ್ ಮಾಡಿಬಿಟ್ಟು ಅವ್ರು ಹೇಳಿದ್ರು, ಅವರು ನೇರವಾಗಿ ಇದು ಕಾಂಗ್ರೆಸ್ ನಾಯಕರ ಕೈಗೂ ಸೇರಿತ್ತು ಆ Pendrive, ಈ ದೇವರಾಜೇಗೌಡರಿಗೂ ಕೂಡ ಆ Pendrive ಸಿಕ್ಕಿತ್ತು. ಅದನ್ನು ಯಾರು ದೇವರಾಜೇಗೌಡರಿಗೆ ತಂದು ತೋರಿಸಿದ್ರೋ ಅವರೇ ಅದನ್ನು DK Shivakumar ಅವರಿಗೆ, DK Suresh ಅವರಿಗೂ ಕೂಡ ತೋರಿಸಿದ್ರು, ಅವರ ಕೈಗೂ ಸೇರಿದೆ ಅನ್ನೋ ಆಪಾದನೆಯನ್ನು ದೇವರಾಜೇಗೌಡರು ಮಾಡಿದ್ದಾರೆ. ಅವ್ರು ಮಾಡ್ತಿರೋ ಆಪಾದನೆ ಪ್ರಕಾರ ಆ ಕಡೆಯಿಂದನೇ ಇದೀಗ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ ಅನ್ನುವಂಥ ಆಪಾದನೆ ಮಾಡ್ತಾ ಇದ್ದಾರೆ ಅವರು. ಒಂದೇ ರಾತ್ರಿಯಲ್ಲಿ ಸುಮಾರು 2,500 ಪೆನ್ಡ್ರೈವ್ಗಳು ಹಾಸನಕ್ಕೆ ಬಂದಿದೆ. ನೆಕ್ಸ್ಟ್ ಡೇ ಸುಮಾರು 40,000 Pendrive ಬರುತ್ತೆ ಅನ್ನುವಂಥ ಮಾತಿದೆ ಅನ್ನುವಂಥ ಆಪಾದನೆಯನ್ನೆಲ್ಲ ದೇವರಾಜೇಗೌಡರು ಮಾಡ್ತಾ ಇದ್ದಾರೆ. ಈಗ ಲೆಟರ್ ಲೀಕ್ ಆಗಿರೋದು ದೇವರಾಜೇಗೌಡರದ್ದು. ಹಾಗಾಗಿ ಅವ್ರ ಕಡೆನೂ ಕೂಡ ಅನುಮಾನದಿಂದ ಎಲ್ಲ ನೋಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಅವರು ಸುದ್ದಿಗೋಷ್ಠಿ ಮಾಡಿಬಿಟ್ಟು ಇದರಲ್ಲಿ ನನ್ನ ಪಾತ್ರ ಇಲ್ಲ, ನಾನು ಪತ್ರ ಬರೆದಿದ್ದು ನಿಜ, ಅದು ಎಲ್ಲಿಂದಲೋ ಲೀಕ್ ಆಗಿದೆ, ಆದರೆ ವಿಡಿಯೋನ ನಾನು ಕೊಡೋದಿದ್ರೆ ಒಂದೇ ಡೈರೆಕ್ಟಾಗಿ ನ್ಯಾಯಾಧೀಶರಿಗೆ ಕೊಡ್ತೀನಿ, ಅದನ್ನು ಬಿಟ್ಬಿಟ್ಟು ಅದನ್ನು ರಾಜಕೀಯಕ್ಕೋಸ್ಕರ ದುರುಪಯೋಗ ಮಾಡ್ಕೊಳ್ಳೋದಿಲ್ಲ ಅನ್ನೋದನ್ನು ಮೊದಲೇ ಹೇಳಿದ್ದೆ, ಈಗಲೂ ನಾನು ಅದಕ್ಕೆ ಬದ್ಧ. ಆದರೆ ಈಗ ಕೆಲವರು ಚುನಾವಣೆಯ ಗೆಲುವಿಗಾಗಿ ಆ Pendrive ನ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ ಅವರು ನೇರವಾಗಿ ಆಪಾದನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ದೇವರಾಜೇಗೌಡರು ಹೇಳೋದೇನೆಂದರೆ, ಒಂದು ವೇಳೆ ಆ ವಿಡಿಯೋ ಏನಾದರೂ ಲೀಕ್ ಆಗಿ ಹೊರಗೆ ಬಂದಿದ್ದೇ ಆದರೆ, ಈಗ ಕೆಲವರಿಗೆಲ್ಲ Pendrive ಕೊಡ್ತಾ ಇದ್ದಾರೆ, ಅದೇನಾದರೂ ಸಾರ್ವಜನಿಕ ಆಗಿದ್ದೇ ಆದರೆ ಹಾಸನದ ಹೆಣ್ಣು ಮಕ್ಕಳ ಮರ್ಯಾದೆಯ ಪ್ರಶ್ನೆ ಇದು, ಹಾಸನ ಜಿಲ್ಲೆಯ ಮರ್ಯಾದೆಯ ಪ್ರಶ್ನೆ. ಅದನ್ನೇ ನಾನು ಪತ್ರದಲ್ಲೂ ಉಲ್ಲೇಖಿಸಿದ್ದೆ. ಸುಮಾರು 2976 ವಿಡಿಯೋ ತುಣುಕುಗಳು ಆ Pendrive ನಲ್ಲಿದೆ. ಅದನ್ನು ಈಗ ಚುನಾವಣಾ ರಾಜಕೀಯಕ್ಕಾಗಿ, ಕೀಳು ರಾಜಕೀಯಕ್ಕಾಗಿ ಬಳಸ್ಕೊಳ್ಳಾಗ್ತಾ ಇದೆ ಅನ್ನೋದನ್ನು ಕೂಡ ಅವರು ಆಪಾದನೆ ಮಾಡಿದ್ದಾರೆ. ಅವರ ಹತ್ರನೂ ಕೂಡ ಆ ವಿಡಿಯೋ ಇದೆ ಅಂತ ಹೇಳ್ತಾರೆ. ಹಾಗೆ ಆ ಪತ್ರವನ್ನು ಈ ಹಿಂದೆ ಅವರೊಂದು ಖಾಸಗಿ ವಾಹಿನಿಯಲ್ಲಿ ರಿಲೀಸ್ ಕೂಡ ಮಾಡಿದ್ರು, ಹಾಗಾಗಿ ಆ ಪತ್ರ ಹೊರಗೆ ಬಂದಿದೆ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಹಾಗೂ ಈ ಇಡೀ ಪ್ರಕರಣದಲ್ಲಿ ತಮ್ಮ ಪಾತ್ರ ಇಲ್ಲ, ಆದರೆ ಈ ಪ್ರಕರಣದ ಬಗ್ಗೆ ಪೊಲೀಸರು ಕೂಡ ಏನು ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋ ಆಪಾದನೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಪೊಲೀಸರು ಇದನ್ನ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೋಬೇಕು, ನಂಬರ್ 1. ನಂಬರ್ 2, ರಾಜ್ಯ ಸರ್ಕಾರ ಇದನ್ನ CBI ತನಿಖೆಗೆ ವಹಿಸಬೇಕು ಅನ್ನುವಂಥ ಒತ್ತಾಯ ಕೂಡ ಅವ್ರು ಮಾಡಿದ್ದಾರೆ. ಅಲ್ಲಿಗೆ ಈ Pendrive case, CD case ಖಂಡಿತವಾಗಿಯೂ ತುಂಬ ಸೀರಿಯಸ್ ಇದೆ ಅನ್ನೋದು ಸ್ಪಷ್ಟವಾಗಿ ಅವ್ರು ಹೇಳ್ತಾ ಇದ್ದಾರೆ. ಮತ್ತೂ ಒಂದು ಮಾತಿದೆ, ಆ ವಿಡಿಯೋಗಳೆಲ್ಲ ನಕಲಿ, ಈಗ ಶೇರ್ ಆಗ್ತಾ ಇರುವಂಥ, ವೈರಲ್ ಆಗ್ತಾ ಇರುವಂಥ ಸ್ಕ್ರೀನ್ ಶಾಟ್ಸ್ ಕೂಡ ನಕಲಿ. ಅದನ್ನು ಅವರು ಯಾರ ವಿರುದ್ಧ ಈ ಆಪಾದನೆ ಕೇಳಿಬಂದಿದೆಯಲ್ಲ ಅವ್ರು ಕೆಲವ್ರ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡಿದಂತಹ ಸ್ಕ್ರೀನ್ಶಾಟ್ನ ತೆಗೆದುಕೊಂಡು ಅಥವಾ ಫೇಸ್ಬುಕ್ ಲೈವ್ ಈ ರೀತಿಯ ಸೋಷಿಯಲ್ ಮೀಡಿಯಾ ಲೈವ್ ಮಾಡಿದಾಗ ಏನು ಬಂದಿರ್ತಾರೆ ಅದರ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಅದನ್ನು ಎಡಿಟ್ ಮಾಡಿ ಈ ರೀತಿಯಾಗಿ ವೈರಲ್ ಮಾಡಲಾಗ್ತಾ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಸತ್ಯಾಸತ್ಯತೆ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಈಗ ಚುನಾವಣೆಯ ಸಂದರ್ಭದಲ್ಲಿ, ಚುನಾವಣಾ ರಾಜಕಾರಣದಲ್ಲಿ ಇದು ಚರ್ಚೆಯ ವಸ್ತು ಆಗಿದೆ. ಅದು ತೆರೆಮರೆಯಲ್ಲಿ ನಾನು ಹೇಳಿದ್ನಲ್ಲ, ಗುಸುಗುಸು ಪಿಸು ಪಿಸು ಅನ್ನುವ ಹಾಗೆ ಹಾಸನದಲ್ಲಿ ಚರ್ಚೆ ನಡೀತಾ ಇದೆ ಇದು. ಈಗ ನಾವು ಕೂಡ ಅಂತಹ ಯಾವುದೇ ಸ್ಕ್ರೀನ್ ಶಾಟ್ಸ್ನ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ ಕೋರ್ಟ್ನ ತಡೆಯಾಜ್ಞೆಯ ಕಾರಣಕ್ಕಾಗಿ. ಆದರೆ ನೋಡಿ, ಚುನಾವಣೆಯ ಗೆಲುವಿಗಾಗಿ, ಚುನಾವಣಾ ರಾಜಕಾರಣಕ್ಕಾಗಿ ಎಂತೆಂಥ ಇಶ್ಯೂಗಳೆಲ್ಲ ತರ್ತಾರೆ, ಏನೇನೆಲ್ಲ ಮಾಡ್ತಾರೆ. ನಿಮಗೆ ಗೊತ್ತಿರಲಿ, ಬಹಳಷ್ಟು ರಾಜಕಾರಣಿಗಳು ತಮ್ಮ ವಿರುದ್ಧ ಯಾವುದೇ ಅಪಪ್ರಚಾರ ಮಾಡುವಂತಹ ವಿಡಿಯೋಗಳನ್ನ ರಿಲೀಸ್ ಮಾಡಬಾರ್ದು ಅಂತಲೇ ಸ್ಟೇ ತೆಗೆದುಕೊಂಡಿರುವಂತಹ ಬಹಳಷ್ಟು ಪ್ರಕರಣಗಳಿದೆ. ಕಳೆದ ಬಾರಿ 2019ರಲ್ಲಿ ರಾಜ್ಯ ಸರ್ಕಾರ ಪತನ ಆಗುವ ಸಂದರ್ಭದಲ್ಲಿ ಕೆಲವು ರಾಜಕಾರಣಿಗಳೆಲ್ಲ ಬಾಂಬೆಗೆ ಹೋಗಿ ಉಳಿದಿದ್ರಲ್ಲ ರೆಸಾರ್ಟಲ್ಲಿ, ಆ ಪೈಕಿ ಬಹುತೇಕರು ಈ ಸ್ಟೇ ತೆಗೆದುಕೊಂಡಿದ್ರು. ಹಾಗಾದರೆ ಅವಾಗೊಂದು ದೊಡ್ಡ ಸುದ್ದಿ ಆಗಿತ್ತು, ಅವ್ರದ್ದು ವಿಡಿಯೋ ಇದೆಯಂತೆ, ಇವ್ರದ್ದು ವಿಡಿಯೋ ಇದೆಯಂತೆ, CD release ಆಗುತ್ತೆ ಅಂತೆಲ್ಲ. ಆ ಸಂದರ್ಭದಲ್ಲಿ ಬಹಳಷ್ಟು ಜನ ಸ್ಟೇ ತೆಗೆದುಕೊಂಡಿದ್ರು. ಅದೇ ರೀತಿ ಈ ಪ್ರಕರಣದಲ್ಲೂ ಕೂಡ ಈ ಯುವ ರಾಜಕಾರಣಿ ಸ್ಟೇ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಯಾರೂ ಕೂಡ ಇದನ್ನ ಮುಖ್ಯವಾಹಿನಿಯಲ್ಲಿ ಚರ್ಚೆ ಮಾಡ್ತಾ ಇಲ್ಲ, ಪ್ರಸಾರ ಮಾಡ್ತಾ ಇಲ್ಲ, ಸ್ಕ್ರೀನ್ಶಾಟ್ನು ಶೇರ್ ಮಾಡ್ತಾ ಇಲ್ಲ, ಸುದ್ದಿ ಆಗ್ತಾ ಇಲ್ಲ. ಆದರೆ ಹಾಸನದಲ್ಲಿ ಇದರ ಬಗ್ಗೆ ತೆರೆಮರೆಯಲ್ಲಿ ಚರ್ಚೆ ಬಹಳ ತೀವ್ರವಾಗಿ ನಡೀತಾ ಇದೆ. ನಿಮ್ಮ ಪ್ರಕಾರ ಈ ರೀತಿಯ ರಾಜಕಾರಣ ಎಷ್ಟರ ಮಟ್ಟಿಗೆ ಸರಿ? ಚುನಾವಣಾ ಅಖಾಡದಲ್ಲಿ ಇಂಥ ವಿಚಾರಗಳು ಚರ್ಚೆ ಆಗಬೇಕಾ ಮತ್ತು ಇದನ್ನ ಆಧರಿಸಿ ಜನ ತೀರ್ಮಾನ ಮಾಡಬೇಕಾ? ಚುನಾವಣೆಯ ಮೇಲೆ ಇದು ಪರಿಣಾಮ ಬೀರುತ್ತೆ ಅಂತ ನಿಮಗೆ ಅನ್ಸುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.